ದುನಿಯಾ ವಿಜಯ್ ಭೀಮಾ ಚಿತ್ರದಲ್ಲಿ ಹಲವು ಪಾತ್ರಗಳನ್ನ ಸೃಷ್ಟಿ ಮಾಡಿದ್ರು. ಈ ಪಾತ್ರಗಳು ಜನರಿಗೆ ತುಂಬಾನೇ ಇಷ್ಟ ಕೂಡ ಆಗಿದ್ವು. ಹಾಗೆ ಇದೇ ಚಿತ್ರದಲ್ಲಿ ಗಿರಿಜಾ ಅನ್ನುವ ಪೊಲೀಸ್ ಪಾತ್ರ ಕೂಡ ಇತ್ತು. ಕನ್ನಡದ ನಟಿ ಪ್ರಿಯಾ ಈ ಒಂದು ಪಾತ್ರವನ್ನ ಮಾಡಿದ್ರು. ನಿಜಕ್ಕೂ ಈ ಒಂದು ಪಾತ್ರ ಸಿಕ್ಕಾಪಟ್ಟೆ ಸೆಳೆದಿತ್ತು. ಜನ ಇದನ್ನ ತುಂಬಾನೇ ಇಷ್ಟಪಟ್ಟಿದ್ರು. ಅಷ್ಟೇ ಯಾಕೆ, ಸ್ವತಃ ಪ್ರಿಯಾ ಕೂಡ ಈ ಪಾತ್ರದ ಯಶಸ್ಸು ಕಂಡು ಬೆರಗಾಗಿದ್ರು. ಮೊದಲ ಸಕ್ಸಸ್ ಅನ್ನುವ ಖುಷಿಯಲ್ಲಿನೇ ಇವರು ಕೂಡ ಇದ್ರು. ಆ ಒಂದು ಸಕ್ಸಸ್ ಖುಷಿಯ ನಡುವೆ ಹಲವು ಅವಕಾಶಗಳು ಅವರನ್ನ ಹುಡುಕಿ ಬಂದ್ವು. ಅದರಲ್ಲಿಯೇ ಇದೀಗ ಒಂದು ಚಿತ್ರದಲ್ಲಿ ಪ್ರಿಯಾ ಪೊಲೀಸ್ ಪಾತ್ರವನ್ನೇ ಮಾಡಿದ್ದಾರೆ. ಈಗ ಈ ಚಿತ್ರ ಸೆಟ್ಟೇರಿದೆ. ಭ್ರೂಣ ಹತ್ಯೆ ಕುರಿತು ಇರೋ ಚಿತ್ರದಲ್ಲಿ ಹಲವು ಸಮಸ್ಯೆಗಳನ್ನ ಚರ್ಚಿಸಲಾಗಿದೆ. ಅದಕ್ಕೆ ಪರಿಹಾರವನ್ನು ಸಹ ಹೇಳಲಾಗಿದೆ. ಹಾಗೆ ಒಂದು ಸಾಮಾಜಿಕ ಕಳಕಳಿ ಇರುವಂತಹ ಈ ಚಿತ್ರದ ಚಿತ್ರೀಕರಣ ಆಲ್ರೆಡಿ ಶುರುವಾಗಿದೆ. ಪ್ರಿಯಾ ಪೊಲೀಸ್ ಪಾತ್ರವನ್ನ ಮಾಡಿರೋ ಚಿತ್ರದಲ್ಲಿ ನೈಜ ಘಟನೆಯ ಆಧಾರವೇ ಇದೆ. ಮಂಡ್ಯದ ಸುತ್ತಮುತ್ತಲೂ ನಡೆದ ಭ್ರೂಣ ಹತ್ಯೆಗಳ ವಿಷಯವನ್ನ ಈ ಚಿತ್ರದಲ್ಲಿ ತೆಗೆದುಕೊಳ್ಳಲಾಗಿದೆ. ನಿತ್ಯವೂ ಸುತ್ತಮುತ್ತಲು ನಡೆಯುವಂತಹ ಮ್ಯಾಟರ್ ಅನ್ನೇ ಈ ಸಿನಿಮಾದಲ್ಲಿ ಕಥೆಯನ್ನಾಗಿ ಬಳಸಿಕೊಳ್ಳಲಾಗಿದೆ. ಇಲ್ಲೂ ಕೂಡ ನಟಿ ಪ್ರಿಯಾ ತಮ್ಮ ಪೊಲೀಸ್ ಪವರ್ ಅನ್ನ ತೋರಿಸಲಿದ್ದಾರೆ. ಕಸ್ಟಡಿ ಅನ್ನುವ ಚಿತ್ರದಲ್ಲೂ ಕೂಡ ಪ್ರಿಯಾ ಪೊಲೀಸ್ ಅಧಿಕಾರಿಯ ಪಾತ್ರವನ್ನೇ ಮಾಡಲಿದ್ದಾರೆ. ಪ್ರಿಯಾ ಅಭಿನಯದ ಹೊಸ ಚಿತ್ರವಾದಂತಹ ಕುಂಭ ಸಂಭವ, ಇದಕ್ಕೆ TN Nagesh ರವರ ಡೈರೆಕ್ಷನ್ ಇರೋದು, ಜೊತೆಗೆ ಕ್ರಿಶ್ ಜೋಶಿ ಕಥೆಯಲ್ಲಿ ಇದಕ್ಕೆ TN Nagesh direction ಮಾಡಿದ್ದಾರೆ. ಕ್ರಿಶ್ ಜೋಶಿ ಕತೆ ಬರೆಯುವಲ್ಲಿ ಸಾಥ್ ಕೊಟ್ಟಿದ್ದಾರೆ. ಸಂಭಾಷಣೆಯನ್ನ ಇದೇ ಕ್ರಿಶ್ ಜೋಶಿ ಬರೆದಿದ್ದಾರೆ. MN Krupakar ಸಂಗೀತವನ್ನ ನಿರ್ದೇಶಿಸಿದ್ದಾರೆ. ಕೌರವ ವೆಂಕಟೇಶ್ ರವರು ಸಾಹಸ ನಿರ್ದೇಶನ ಮಾಡಿದ್ದಾರೆ. ಚಿತ್ರದಲ್ಲಿ ಅರ್ಜುನ್ ದೇವ್ರವರು ನಾಯಕರಾಗಿದ್ದಾರೆ. ಮಧುಶ್ರೀ, ಶೋಭಿತಾ, ಸುನಂದಾರವರು ಇದರಲ್ಲಿ ಅಭಿನಯಿಸಿದ್ದಾರೆ. ಶಿವಾಜಿ ರಾವ್, ಕಮಲ್ ಹೀಗೆ ಇನ್ನು ಹಲವು ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಸಿನಿಮಾದ ಮುಹೂರ್ತ ಅದ್ಧೂರಿಯಾಗಿಯೇ ನಡೆದಿದೆ.